ಬಂಧುಗಳೇ, ತಾವೆಲ್ಲರೂ ಸೌಖ್ಯವೆಂದು ತಿಳಿಯುತ್ತಾ ಸುಧಾತ್ರಿಗೆ ಆತ್ಮೀಯ ಸ್ವಾಗತ. ಅಭಿಮಾನಹೀನರಾದ ಭಾರತೀಯರು ತಮ್ಮ ತಮ್ಮ ಪೂರ್ವಜರ ಗತಚರಿತ್ರೆಯನ್ನು ಮರೆತ ಹೊಸ್ತಿಲಲ್ಲಿ ಒಂದಿಷ್ಟು ಜನರಾದರೂ ಕೊನೆಯ ಪಕ್ಷ ಅದರ ಬಗ್ಗೆ ಆಸಕ್ತಿ ಹೊಂದಿ ಮತ್ತೆ ಈ ಮಣ್ಣಿನ ಮೇಲಣ ಭಕ್ತಿ ಗೌರವಗಳನ್ನು ಜನರಲ್ಲಿ ಮೂಡಿಸುವ ಪ್ರಯತ್ನ ಮಾಡುವುದರ ಫಲವಾಗಿಯೇ ಇಂದು ಜನ ಮತ್ತೆ ತಮ್ಮ ಇತಿಹಾಸದ ಬಗ್ಗೆ ಆಸಕ್ತಿಯನ್ನು ಹೊಂದಿ ಒಂಚೂರಾದರೂ ತಲೆಕೆಡಿಸಿಕೊಳ್ಳುವ ಪ್ರಯತ್ನ ಈ ದಿನಗಳಲ್ಲಿ ನಡೆಯುತ್ತಿದೆ ಎನ್ನುವುದೇ ಸಮಾಧಾನಕರ ವಿಚಾರ. ಒಂದೊಮ್ಮೆ ಗ್ರೀಕ್ ರೋಮನ್ನರ ಸಾಮ್ರಾಜ್ಯಗಳಿಗೆ ಸರಿಹೊಂದಿ ಈ ನಾಡನ್ನಾಳಿದ ಕರ್ನಾಟಕ ಧರ್ಮ ಸಾಮ್ರಾಜ್ಯವಾದ ವಿಜಯನಗರ ಸಾಮ್ರಾಜ್ಯ ಪತನ ಹೊಂದಿದ ನಂತರದಲ್ಲಿ ಇಂದು ನಾವು ನೋಡುತ್ತಿರುವ ಹಾಳು ಹಂಪೆ ಎಂದು ಕರೆಯಲ್ಪಡುವ ಹಂಪಿಯನ್ನು ಕೊನೆಯ ಪಕ್ಷ ನಮ್ಮವರು ನೋಡುವುದಕ್ಕಾದರೂ ರಕ್ಷಿಸಿಟ್ಟಿದ್ದರೆ ನಾನು ಈ ಮೇಲಿನ ವಿಚಾರಗಳನ್ನು ಮಾತನಾಡುತ್ತಿರಲಿಲ್ಲ. ಇಂದು ನಾವು ನೋಡುತ್ತಿರುವ ಹಂಪಿ ಬ್ರಿಟಿಷರ ಕಾಲದಲ್ಲಿ ಬ್ರಿಟಿಷ್ ಸೇನಾಧಿಕಾರಿಯೊಬ್ಬನಿಗೆ ಕಂಡುದರ ಫಲವಾಗಿ ನಾವಿಂದು ಇಷ್ಟರ ಮಟ್ಟಿಗಾದರೂ ನಮ್ಮ ಹಿಂದೂ ಸಾಮ್ರಾಜ್ಯದ ಕುರುಹುಗಳನ್ನು ನೋಡುತ್ತಾ ನಿಂತಿದ್ದೇವೆ ಎನ್ನುವುದು ಬಹಳ ಖೇದಕರ ಸಂಗತಿ. ಇಂತಹ ಅದೆಷ್ಟು ಸಾಮ್ರಾಜ್ಯಗಳು ಹೀಗೆ ಹಾಳುಕೊಂಪೆಯಾಗಿ ಮಣ್ಣಿನಡಿ ಸೇರಿ ತನ್ನ ಗತಕಾಲದ ವೈಭವವನ್ನು ಹೇಳಲು ಕಾತರಿಸುತ್ತಿದೆಯೋ ಆ ಪರಮಾತ್ಮನೇ ಬಲ್ಲ. ನಾನಿದನ್ನು ಏಕೆ ಇಷ್ಟು ದುಃಖದಿಂದ ಹೇಳುತ್ತಿದ್ದೇನೆ ಎಂದರೆ, ಇಂತಹ ಧರ್ಮ ಸಾಮ್ರಾಜ್ಯವಾದ ವಿಜಯನಗರ ಸಾಮ್ರಾಜ್ಯ ಮೈತಾಳಬೇಕಾದರೆ ಅತ್ಯಂತ ಕಿರಿಯ ಪ್ರಾಯದಲ್ಲಿಯೇ ತನ್ನ ನಾಡು ನುಡಿ ಸಂಸ್ಕೃತಿಗಾಗಿ ತನ್ನ ಸರ್ವಸ್ವವನ್ನು ಅರ್ಪಿಸಿದ ಪುಣ್ಯಾತ್ಮನೊಬ್ಬನನ್ನು ನಾವು ನೆನೆಯದೆಯೇ ಇರುವುದು ಈ ನಾಡಿನ ದೌರ್ಭಾಗ್ಯ ಎಂದು ಹೇಳದೆ ಮತ್ತೇನನ್ನು ಹೇಳುವುದು. ನಾನು ಈ ಹಿಂದಿನ ಸಂಚಿಕೆಯಲ್ಲಿ ತಿಳಿಸಿದಂತೆ ಕಂಪಿಲರಾಯ ರತ್ನಾಜಿಯನ್ನು ವಿವಾಹವಾಗುತ್ತಾನೆ. ಪೂವಾಲಿ ವಂಶದ ಸಿಂಹಾಸನಾಧೀಶ್ವರ ದೊಂಬರ ಕುಲದ ಶ್ರೀರತ್ನ ರತ್ನಾಜಿಯನ್ನು ವರಿಸಿದ್ದು ರಾಜ್ಯದಲ್ಲಿ ಒಂದು ಮಹತ್ತರ ಬದಲಾವಣೆಗೆ ಕಾರಣವಾಗುತ್ತಾ ಹೋಯಿತು. ಮಹಾರಾಜ ಕಂಪಿಲರಾಯ ರತ್ನಾಜಿಯನ್ನು ವಿವಾಹವಾದ ನಂತರ ತನ್ನ ಹೆಚ್ಚಿನ ಸಮಯವನ್ನು ಆಕೆಯೊಂದಿಗೆ ಕಳೆಯಲು ಪ್ರಾರಂಭಿಸಿದ. ಪಟ್ಟದ ರಾಣಿಯರಾದ ಹರಿಯಾಲದೇವಿ ಕಾಟಾಂಬಿಕೆಯರ ಸನಿಹವು ಆತನಿಗೆ ಬೇಡವಾದ ವಸ್ತುವಾಗಿತ್ತು. ಮದ್ಯಪಾನ ಜಲಕ್ರೀಡೆಗಳಲ್ಲಿಯೇ ರತ್ನಾಜಿಯೊಂದಿಗೆ ಸಮಯ ಕಳೆಯುತ್ತಿದ್ದ ಆತ ಒಂದು ಲೆಕ್ಕದಲ್ಲಿ ಪ್ರಜಾ ಪರಿವಾರವನ್ನು ನಿರ್ಲಕ್ಷಿಸಲು ತೊಡಗಿದ್ದ. ಇತ್ತ ರತ್ನಾಜಿಯು ತನ್ನ ವೈಯಾರದಿಂದ ದಿನದಿನವೂ ಹೊಸ ಶೈಲಿಯ ವೇಷಭೂಷಣಗಳಿಂದ ಮಹಾರಾಜನನ್ನು ಹಿಡಿತದಲ್ಲಿ ಇರಿಸಿಕೊಂಡಿದ್ದಳು. ಈ ವಿಚಾರ ರಾಜ್ಯದ ಮಹಾರಾಣಿ ಮಂಚಲದೇವಿಗೆ ತಲೆನೋವಾಗಿ ಹೋಯಿತು. ಇದಕ್ಕೆ ಶೀಘ್ರ ಪರಿಹಾರ ಕಂಡುಕೊಳ್ಳಲೇಬೇಕೆಂದು ಹಠತೊಟ್ಟು ಬಿಟ್ಟಳು. ಇತ್ತ ರಾಜ್ಯದಲ್ಲಿ ಬೆಳೆಯುತ್ತಿದ್ದ ಹರಿಯಾಲದೇವಿ ಹಾಗೂ ಕಾಟಾಂಬಿಕೆಯರ ಸುಪುತ್ರರಾದ ರಾಮನಾಥ ಹಾಗೂ ಕಾಟಣ್ಣರು 18 ವರ್ಷ ತುಂಬಿ ಮುಂದಡಿ ಇಡುತ್ತಿದ್ದರು. ಅದರಲ್ಲೂ ಕುಮಾರ ರಾಮನಾಥನು ಮಾತ್ರ ಅತ್ಯಂತ ಜನಾನುರಾಗಿಯಾಗಿ ಜನ ಬೆಂಬಲಿತನಾಗಿ ಹೆಸರಿಗೆ ತಕ್ಕಂತೆ ಶ್ರೀರಾಮನ ಗುಣಗಳನ್ನು ಹೊಂದಿದ್ದ. ರಾಜ್ಯವ್ಯಾಪಿ ಎಲ್ಲರ ಮನಸ್ಸಿನಲ್ಲಿ ಗೌರವ ಪಡೆದುಕೊಂಡು ಸರ್ವರ ಆಶೀರ್ವಾದ ಪಡೆದ ರಾಜಕುಮಾರನಾಗಿದ್ದ. ಈಗ ನಾನು ಹೇಳುತ್ತಿರುವ ಹರಿಯಾಲದೇವಿಯ ಸುಪುತ್ರನಾದ ರಾಮನಾಥನೇ ಕನ್ನಡಿಗರ ಹೆಮ್ಮೆಯ ದೊರೆ, ಮುಸ್ಲಿಂ ಮತಾಂಧ ದೊರೆಗಳ ಸಿಂಹಸ್ವಪ್ನವಾಗಿದ್ದ ಕುಮ್ಮಟ ದುರ್ಗದ ನಿರ್ಮಾತೃ ಕೋದಂಡರಾಮನೆಂಬ ಬಿರುದಾಂಕಿತ ಜಗದಪ್ಪ ನಾಯಕನ ಮಿಂಡ ಸುತ್ತಣ ರಾಯರ ಮಿಂಡನೆನಿಸಿದ್ದ.
ಪರನಾರಿ ಸಹೋದರ ಗಂಡುಗಲಿ ಕುಮಾರರಾಮ. ಗಂಡುಗಲಿ ಕುಮಾರರಾಮ. ಹೌದು, ಕುಮಾರರಾಮ ಪೂವಾಲಿ ವಂಶದ ಕೀರ್ತಿಯ ಜೊತೆಗೆ ಕರ್ನಾಟಕದ ಕೀರ್ತಿಯನ್ನು ದೇಶವ್ಯಾಪಿ ಹರಡಿದ ದೊರೆ. ಕುಖ್ಯಾತಿಗೊಂಡ ಯವನರಿಗೆ ಸೋಲಿನ ರುಚಿ ತೋರಿಸಿ ದಿಲ್ಲಿಯ ಸುಲ್ತಾನರಿಗೂ ತನ್ನ ಹೆಸರು ಕೇಳಿದರೆ ಮೈನಡುಗುವಂತೆ ಮಾಡಿದ ಸಾಹಸಿ. ಇಂತಹ ಕುಮಾರರಾಮ 18ರ ವಯಸ್ಸಿನಲ್ಲಿಯೇ ತಾನು ಮಹತ್ಕಾರ್ಯ ಸಾಧನೆಗೆ ಹುಟ್ಟಿದ ಮಹಾಪುರುಷ ಎಂಬುದನ್ನು ಹೊಸಮಲೆಯ ರಾಜ್ಯಕ್ಕೆ ತೋರಿಸಿಕೊಟ್ಟಿದ್ದನು. ತನ್ನ ಸದ್ಗುಣಗಳಿಂದಲೂ ರೂಪಾಂತರಗಳಿಂದಲೂ ಸರ್ವರ ಮನಸೂರೆಗೊಂಡವನಾಗಿದ್ದ. ಇಂತಿದ್ದ ಕುಮಾರರಾಮ 18ರ ಹರೆಯದಲ್ಲಿಯೇ ಸಕಲ ವಿದ್ಯಾ ಪಾರಂಗತನಾಗಿದ್ದ. ಬಿಲ್ವಿದ್ಯೆ, ಖಡ್ಗವಿದ್ಯೆಯಲ್ಲಿ ಆತನ ಗುರಿ ತಪ್ಪಿದ ಉದಾಹರಣೆಯೇ ಇರುತ್ತಿರಲಿಲ್ಲ. ಕ್ಷತ್ರಿಯ ವಿದ್ಯೆಯಲ್ಲಿ ನಿಷ್ಣಾತನಾಗಿದ್ದಂತೆ ಸಾಹಿತ್ಯ ಸಂಗೀತಗಳಲ್ಲೂ ಅತ್ಯುನ್ನತ ಪ್ರತಿಭೆಯನ್ನು ಹೊಂದಿದ್ದ. ಬೇಟೆಯಾಡುವುದು, ಅಂಗಸಾಧನೆ, ಮಲ್ಲಯುದ್ಧ, ಖಡ್ಗ ವಿದ್ಯೆಗಳೆಂದರೆ ಅವನಿಗೆ ಪಂಚಪ್ರಾಣವಾಗಿತ್ತು. ಚೆಂಡಾಟದಲ್ಲಾಗಲಿ ಕಾಳಗದಲ್ಲಿ, ಬೇಟೆಯಲ್ಲಿ ಆತನನ್ನು ಮೀರಿಸುವವರು ಆ ರಾಜ್ಯದಲ್ಲಿ ಅತ್ಯಂತ ವಿರಳ ಎನ್ನಬಹುದಾದ ಗಂಡುಗಲಿ ಆತ. ಸಿಂಹದ ಮರಿಯಂತೆ ಬೆಳೆಯುತ್ತಿದ್ದ ಆತನಿಗೆ ಸಾಹಸದ ಕೆಲಸಗಳನ್ನು ಹುಡುಕಿಕೊಂಡು ಹೋಗುವುದು ಎಂದರೆ ಪಂಚಪ್ರಾಣ. ಛಲದಂಕ ಮಲ್ಲನು ಕೊಟ್ಟ ಮಾತಿಗೆ ಸರ್ವತ್ಯಾಗಕ್ಕೂ ಸಿದ್ಧನಾದ ಆತ ಮಾನಧನನಾಗಿದ್ದನು. ಶತ್ರುಗಳ ಪಾಲಿಗೆ ಕಾಲಯಮನೇ ಆಗಿದ್ದನು. ಕಿರಿಯರಲ್ಲಿ ವಿನಯ, ಹಿರಿಯರಲ್ಲಿ ಗೌರವ ಹೊಂದಿದ ಕೋದಂಡರಾಮ ಪ್ರತಿರೂಪಿ ಕುಮಾರರಾಮನಿಗೆ ತಂದೆ ತಾಯಿ, ಗುರು ಹಿರಿಯರ ಮಾತುಗಳೆಂದರೆ ವೇದವಾಕ್ಯವಾಗಿತ್ತು. ಪ್ರಜಾ ಪರಿವಾರದಲ್ಲಿ, ಸಂಗಡಿಗರಲ್ಲಿ ಆತನಿಗಿದ್ದ ವಾತ್ಸಲ್ಯ ಅತ್ಯಂತ ಅನುಪಮವಾಗಿತ್ತು. ಹೆಣ್ಣೆಂದರೆ ಭೋಗದ ವಸ್ತು ಎಂದು ಕಂಡುಕೊಳ್ಳುವವರ ಮಧ್ಯೆ ಸ್ತ್ರೀ ಪರಿವಾರಕ್ಕೆ ಕುಮಾರರಾಮ ಸಲ್ಲಿಸುತ್ತಿದ್ದ ಗೌರವ, ನಡೆ ನುಡಿಗಳಿಂದ ಆತನನ್ನು ಪರನಾರಿ ಸಹೋದರನೆಂದೇ ಕರೆಯುತ್ತಿದ್ದರು. ಈ ಸಣ್ಣ ವಯಸ್ಸಿಗೆ ಶ್ರೀರಾಮನ ಸಕಲ ಗುಣಗಳಿಂದ ಕೂಡಿದ ಪ್ರಜಾನುರಾಗಿಯಾದ ಕುಮಾರರಾಮ ಜನತೆಯ ಆಶೋತ್ತರಗಳ ಕಣ್ಮಣಿಯಾಗಿದ್ದ. ಅವನಿಗೆ ತನ್ನ ವಂಶದ ಹೆಗ್ಗಳಿಕೆ ಮತ್ತು ತನ್ನಜ್ಜನಾದ ಮುಮ್ಮಡಿ ಸಿಂಗನ ದೇಶಾಭಿಮಾನ ಹಾಗೂ ಗೌರವಯುತ ಜೀವನವೇ ಆದರ್ಶಪ್ರಾಯವಾಗಿ ಕಂಡು ಅದೇ ದಾರಿಯಲ್ಲಿ ಮುಂದುವರೆಯಲು ಮನಪೂರ್ವಕವಾಗಿಯೇ ತೊಡಗಿದ್ದ. ರಾಮಾಯಣದ ಶ್ರೀರಾಮಚಂದ್ರನ ಪಿತೃವಾಕ್ಯ ಪರಿಪಾಲನೆ, ಪ್ರಜಾನುರಾಗ, ಭ್ರಾತೃವಾತ್ಸಲ್ಯ, ಶೌರ್ಯ, ಸಾಹಸ, ಹೆಣ್ಣಿನ ಮೇಲಣ ಗೌರವ, ಆತನ ಕಷ್ಟ ಸಹಿಷ್ಣುತೆಗಳೇ ಆದರ್ಶದ ದಾರಿಯಾಗಿ ಕಂಡುಬಂದು ದಾಶರಥಿ ರಘುರಾಮನಂತೆ ತನ್ನ ವಂಶದ ಕೀರ್ತಿಯನ್ನು ಜಗದಗಲಕ್ಕೆ ಹರಡಬೇಕೆಂದು ನಿತ್ಯ ಸಂಕಲ್ಪಿಸಿ ಮುನ್ನಡೆಯುತ್ತಿದ್ದ ಕುಮಾರರಾಮ ವಚನ ಪರಿಪಾಲನೆ, ಮೊರೆಹೊಕ್ಕವರ ಸಂರಕ್ಷಣೆ, ಆಶ್ರಿತ ವಾತ್ಸಲ್ಯ, ಯುದ್ಧದಲ್ಲಿ ಧೀರನಾಗಿ ಹೋರಾಟ ತನ್ನ ಕುಲಧರ್ಮವೆಂದು ತಿಳಿದಿದ್ದ ಕುಮಾರರಾಮ ಸ್ವದೇಶ ಸ್ವಧರ್ಮಗಳ ರಕ್ಷಣೆ ತನ್ನ ಪರಮ ಕರ್ತವ್ಯವೆಂದು ತಿಳಿದು ಭಗವಂತನ ಅಂಶಾವತಾರದಂತೆ ತೋರುತ್ತಿದ್ದ ಕುಮಾರರಾಮ ರಾಜ್ಯವ್ಯಾಪಿ ಸರ್ವರ ಹೃದಯ ಸೂರೆಗೊಂಡಿದ್ದ. ಇಂತಹ ಸದ್ಗುಣಗಳ ನಿಧಿಯೇ ಆಗಿದ್ದ ಕುಮಾರರಾಮ 18-20ರ ವಯಸ್ಸಿನ ದಿನಗಳನ್ನು ಕಳೆಯುತ್ತಿದ್ದ ಕಾಲಘಟ್ಟವದು. ಮಹಾರಾಣಿ ಮಂಚಲ ದೇವಿಗೆ ತನ್ನ ಮುದ್ದಿನ ಮೊಮ್ಮಗ ಯುವರಾಜ ಪದವಿಗೆ ಇರುವುದನ್ನು ನೋಡುವ ಹಂಬಲವಾಗುತ್ತದೆ. ಇದನ್ನು ತನ್ನ ಮಗನಾದ ಕಂಪಿಲ ರಾಯನಿಗೂ ತಿಳಿಸುತ್ತಾಳೆ.
ಆಗಲಿ ತಾಯಿ, ಕುಮಾರರಾಮನಿಗೆ ಯೋಗ್ಯ ಕನ್ಯೆಯನ್ನು ಹುಡುಕಲು ಬೈಚಪಮಾತ್ಯರೊಡನೆ ಮಾತನಾಡಿ ಈ ಬಗ್ಗೆ ಕೂಡಲೇ ಕ್ರಮ ವಹಿಸುತ್ತೇನೆ ಎಂದು ಕಂಪಿಲರಾಯ ನುಡಿದ. ಇದರಿಂದ ಸಂತೋಷಗೊಂಡ ಮಂಚಲದೇವಿ ಕುಮಾರ ರಾಮನಾಥನ ಪಟ್ಟಾಭಿಷೇಕದ ಬಗ್ಗೆ ಮತ್ತೆ ಪ್ರಸ್ತಾಪಿಸಿದಳು. ಅದಕ್ಕೆ ಉತ್ತರಿಸಿದ ಕಂಪಿಲರಾಯ, ಪಟ್ಟಾಭಿಷೇಕಕ್ಕೆ ಇಷ್ಟು ಆತುರ ಯಾಕೆ? ಅವನಿಗೆ ಈಗಲೇ ರಾಜಕೀಯದ ಜಂಜಾಟವೇಕೆ ಎಂದು ಮರುಪ್ರಶ್ನೆ ಹಾಕಿದ. ಕುಮಾರ ರಾಮನಿಗೆ ರಾಜ್ಯ ಸೂತ್ರಗಳನ್ನು ಹಿಡಿಯಲು ವಯಸ್ಸು ಸಾಲದೆ? ನೀನು ಅವನಿಗೆ ಅಧಿಕಾರ ನೀಡದೇ ಇದ್ದ ಪಕ್ಷದಲ್ಲಿ ಅವನು ರಾಜ್ಯಾಡಳಿತದಲ್ಲಿ ಅನುಭವ ಪಡೆಯುವುದಾದರೂ ಹೇಗೆ ಎಂದು ಮಂಚಲದೇವಿ ಮರುಪ್ರಶ್ನೆ ಹಾಕಿದಾಗ, ನಾನಿರುವವರೆಗೆ ರಾಮನಾಥನನ್ನೇಕೆ ಬಳಲಿಸಬೇಕು ಎಂದು ಕಂಪಿಲರಾಯ ನುಡಿದ. ಇದು ಮಹಾರಾಣಿ ಮಂಚಲದೇವಿಗೆ ಸರಿ ಕಾಣದೆಯೇ ಮಹಾರಾಜ ಉದ್ದೇಶ ಪೂರ್ವಕವಾಗಿಯೇ ಹೀಗೆ ಹೇಳುತ್ತಿರಬಹುದಾ ಎಂದೇ ತಿಳಿದಳು. ಇದರ ಬಗ್ಗೆ ಯೋಚಿಸುತ್ತಿದ್ದ ಮಂಚಲದೇವಿಗೆ ಬೈಚಪಮಾತ್ಯ ಬಂದು, ಆ ಧೂರ್ತ ಹೆಣ್ಣು ರತ್ನಾಜಿ ಮಹಾಪ್ರಭುಗಳನ್ನು ವಶ ಮಾಡಿಕೊಂಡು ತನ್ನ ತಾಳಕ್ಕೆ ತಕ್ಕಂತೆ ಕುಣಿಸುತ್ತಿದ್ದಾಳೆ. ರಾಜ್ಯಾಡಳಿತವು ಸರಿಯಾದ ಹಾದಿಯಲ್ಲಿ ನಡೆಯುತ್ತಿಲ್ಲ. ಪ್ರಭುಗಳು ನಮ್ಮನ್ನು ನಿರ್ಲಕ್ಷಿಸಿ ರತ್ನಾಜಿಯ ತಂದೆಯಾದ ದೇವರೆಡ್ಡಿಯ ಅಣತಿಯಂತೆ ನಡೆಯುತ್ತಿದ್ದಾರೆ. ಮಾತ್ರವಲ್ಲದೆ ರತ್ನಾಜಿಯ ತಮ್ಮ ಎಂದರೆ ದೇವರೆಡ್ಡಿಯ ಮಗನಿಗೆ ಪಟ್ಟ ಕಟ್ಟುವ ಆಲೋಚನೆ ಮಾಡುತ್ತಿದ್ದಾರೆ ಎಂದ. ಈ ವಿಚಾರ ತಿಳಿದ ಮಹಾರಾಣಿ ಮಂಚಲದೇವಿ ಸಹಜವಾಗಿಯೇ ಹೌಹಾರಿದಳು. ಜಟ್ಟಂಗಿ ರಾಮೇಶ್ವರನನ್ನು ಮತ್ತೆ ಪ್ರಾರ್ಥಿಸಿದಳು. ಕಂಪಿಲರಾಯನು ಇರುವ ಸಮಯ ನೋಡಿ ಮತ್ತೆ ಕುಮಾರನ ಪಟ್ಟಾಭಿಷೇಕದ ವಿಷಯ ತೆಗೆದಳು. ಇದು ಮಂತ್ರಿ ಬೈಚಪ್ಪನ ತಂತ್ರ ಎಂದು ಊಹಿಸಿದ ಮಹಾರಾಜ, ಇದೆಲ್ಲವೂ ಬೈಚಮಾತ್ಯರ ಪಿತೂರಿ ಎಂದು ನಿಷ್ಠುರವಾಗಿ ಉದ್ಗಾರ ತೆಗೆದ. ಒಂದು ಹೆಣ್ಣಿನ ತಾಳಕ್ಕೆ ತಕ್ಕಂತೆ ತನ್ನ ಮಗ ಕುಣಿಯುತ್ತಿದ್ದಾನೆ ಎಂದಾಗ ಮಂಚಲದೇವಿ ಮತ್ತೆ ಕೆರಳಿದಳು. ಇದು ಯಾರ ಪಿತೂರಿಯೂ ಅಲ್ಲ, ನನ್ನ ಅಭೀಷ್ಟೆ. ಇತ್ತೀಚೆಗೆ ನೀನು ರಾಜ್ಯಾಡಳಿತದಲ್ಲಿ ಸರಿಯಾದ ಆಸಕ್ತಿಯಲ್ಲಿ ಇಲ್ಲ. ಪ್ರಜಾ ಪರಿವಾರದ ಕುಂದುಕೊರತೆ, ಕಷ್ಟ ಸುಖಗಳನ್ನು ವಿಚಾರಿಸುತ್ತಿಲ್ಲ. ರಾಜಭಾರಕ್ಕಿಂತ ಮೋಹದ ರಾಣಿ ರತ್ನಾಜಿಯ ಸನಿಹವೇ ನಿನಗೆ ಪ್ರಿಯವಾಗಿ ಪ್ರಜೆಗಳ ಯೋಗಕ್ಷೇಮದ ವಿಚಾರಕ್ಕೆ ಎಲ್ಲಿ ಸಮಯವಿದೆ? ಇದನ್ನು ಕಂಡು ಆಸ್ಥಾನಿಕರು ಸಜ್ಜನರು ಬೇಸತ್ತಿದ್ದಾರೆ. ಹಾಗಾಗಿಯೇ ನಾನೀ ಮಾತನ್ನು ಹೇಳಬೇಕಾಯಿತು ಎಂದು ಮಂಚಲದೇವಿ ಸಿಟ್ಟಿನಿಂದಲೇ ಹೇಳಿದಳು. ಕಂಪಿಲರಾಯನು ಏನು ಹೇಳದೆಯೇ ರತ್ನಾಜಿಯ ಅಂತಃಪುರಕ್ಕೆ ಹೋದ. ಮಂಚಲದೇವಿ ಹರಿಯಾಲದೇವಿಯ ಅಂತಃಪುರಕ್ಕೆ ಬಂದಳು. ಅಲ್ಲಿ ರಾಮನಾಥನು ಕಾಟಣ್ಣನೊಡನೆ ಚದುರಂಗವಾಡುತ್ತಿದ್ದನು. ಮಂಚಲದೇವಿಯ ಚಿಂತೆಯಿಂದ ಕೂಡಿದ ಮುಖವನ್ನು ನೋಡಿ ಪ್ರಶ್ನಿಸಲಾಗಿ ಎಲ್ಲ ವಿಚಾರಗಳನ್ನು ಕುಮಾರರಾಮನಿಗೆ ತಿಳಿಸಿದಳು. ಕೆರಳಿ ಕೆಂಡನಾದ ಕುಮಾರ ರಾಮನಾಥ ಈ ಬಗ್ಗೆ ಚಿಂತಿಸ ಹತ್ತಿದನು. ಮುಂದೆ ಸಿಂಹಾಸನಕ್ಕಾಗಿ ನಡೆಯುವ ಹೋರಾಟ ತಪ್ಪಿಸಲು ತಾನು ತ್ರಿಕರಣಪೂರ್ವಕವಾಗಿ ಸಿಂಹಾಸನವನ್ನು ಬಯಸುತ್ತಿಲ್ಲ ಎಂಬುದನ್ನು ಕಾರ್ಯತಃ ತೋರಿಸಲು ತನ್ನ ಸಹೋದರ ಕಾಟಣ್ಣನೊಡನೆ ದೀರ್ಘವಾಗಿ ಯೋಚಿಸಿ ತನ್ನದೇ ಆದ ಹೊಸ ರಾಜ್ಯ ಕಟ್ಟಲು ನಿಶ್ಚಯಿಸಿದನು. ಈ ನಿರ್ಧಾರವು ಕಾರ್ಯಗತವಾಗುವ ತನಕ ರಹಸ್ಯವಾಗಿಯೇ ಇರಿಸಿದ. ಮೊದಲು ಅವನು ಗೆಳೆಯರೊಡನೆ ಕ್ಷೇತ್ರಯಾತ್ರೆಯ ನೆಪದಲ್ಲಿ ರಾಜಧಾನಿಗೆ ಯೋಗ್ಯ ಸ್ಥಳವನ್ನು ಹುಡುಕಲು ಹೊಸಮಲೆಯಿಂದ ಪ್ರಯಾಣ ಮಾಡಿದ.
ಗೆಳೆಯರಾದ ಕಾಟಣ್ಣ, ಯಕ್ಕಟ, ಗರಶಿಂಗ, ಮುನಿಗರಲಕ್ಕ, ಚಿಕ್ಕತಮ್ಮಗ, ರಕ್ಕಸಮಾದ, ಕರವೂರ, ಗುಜ್ಜರಿಲೋಬ, ತಿಪ್ಪಗ, ಚುಕ್ಕಿಬೋಳಗ ಮುಂತಾದವರೊಡನೆ ಸೇರಿಕೊಂಡು ಪಂಪಾ ಕ್ಷೇತ್ರಕ್ಕೆ ಬಂದು ಸ್ವಾಮಿಯ ದರ್ಶನ ಮಾಡಿಕೊಂಡ. ಪಂಪಾ ಕ್ಷೇತ್ರದ ಪ್ರಶಾಂತ ವಾತಾವರಣದಲ್ಲಿ ಪ್ರದೇಶವೊಂದನ್ನು ನೋಡಿದ. ಅಲ್ಲಿಯ ಸ್ಥಳದಲ್ಲಿಯೇ ಅದ್ಯಾವುದೋ ದಿವ್ಯ ಶಕ್ತಿ ಇದೆ ಎಂಬ ವಿಚಾರ ಮನಸ್ಸನ್ನು ತಲ್ಲೀನತೆಗೊಳಿಸಿತು. ಇದು ಇಲ್ಲಿನ ಸ್ಥಳ ಮಹಿಮೆಯೇ ಎಂದು ತಿಳಿದನು. ಇಲ್ಲಿ ಹೊಸ ನಗರ ನಿರ್ಮಿಸಿದರೆ ಶತ್ರುಗಳಿಗೆ ದುರ್ಭೇದ್ಯವಾಗುವುದೆಂದು ಅರಿತು ಒಂದು ದಿನ ನಗರ ನಿರ್ಮಾಣಕ್ಕೆ ತೊಡಗಿಯೇ ಬಿಡುತ್ತಾನೆ ಕುಮಾರರಾಮ. ಈ ಸುದ್ದಿ ಮಂತ್ರಿ ಬೈಚಪ್ಪನಿಂದ ಮುಚ್ಚಿಡಲಾಗಲಿಲ್ಲ, ತಾಯಿಯಾದ ಹರಿಯಾಲ ದೇವಿಯಿಂದಲೂ ಮುಚ್ಚಿಡಲಾಗಲಿಲ್ಲ. ಕೊನೆಗೆ ಇದು ಮಂಚಲ ದೇವಿಗೂ ತಲುಪಿತು. ಅವಳು ಕುಮಾರ ರಾಮನಾಥನ ಸಾಹಸವನ್ನು ಕೇಳಿ ಸಂತೋಷಗೊಂಡು ಈ ಬಗ್ಗೆ ಕಂಪಿಲರಾಯನಿಗೆ ತಿಳಿಸಿದಳು. ಕಂಪಿಲ, ನೀನು ಪಿತ್ರಾರ್ಜಿತವಾದ ಹೊಸಮಲೆಯ ಸಿಂಹಾಸನವನ್ನು ನಿನ್ನದೆಂದೇ ತಿಳಿದು ಮಗನಾದ ರಾಮನಾಥನ ಹಕ್ಕಿನ ವಿಚಾರವನ್ನು ಮರೆತೆ ಯುವರಾಜ ಪದವಿಯನ್ನು ಕೊಡಲು ಒಪ್ಪಲಿಲ್ಲ. ಆದರೆ ಕುಮಾರರಾಮ ಹೊಸ ರಾಜ್ಯದ ನಿರ್ಮಾಣಕ್ಕೆ ನಿರ್ಧರಿಸಿದ್ದಾನೆ. ಇಲ್ಲಿ ನೀನು ರತ್ನಾಜಿಯು ಸಂತೋಷದಿಂದಲೇ ಕಾಲ ಕಳೆಯಿರಿ. ನಾನು ನನ್ನ ಸೊಸೆಯಂದಿರು ಹಾಗೂ ಕಾಟಣ್ಣರೊಡನೆ ರಾಮನಾಥನ ಹೊಸದುರ್ಗಕ್ಕೆ ಪ್ರಯಾಣ ಬೆಳೆಸುತ್ತೇವೆ ಎಂದು ಹೇಳಿ ನಿರ್ಗಮಿಸಿದಳು. ಈ ಬಗ್ಗೆ ಗಂಭೀರವಾಗಿ ಯೋಚಿಸದ ಕಂಪಿಲರಾಯನಿಗೆ ತನ್ನ ತಾಯಿಯ ಈ ಮಾತುಗಳು ಹೃದಯವನ್ನು ನಾಟಿದವು. ಗಂಭೀರವಾಗಿ ಚಿಂತಿಸಿ ತನ್ನ ಹಿಂದಿನ ಕಾರ್ಯಗಳಿಗೆ ಪಶ್ಚಾತ್ತಾಪ ಪಡುವಂತೆ ಮಂಚಲ ದೇವಿಯ ಬಳಿ ತೆರಳಿದ. ತಾಯಿ, ಈ ವಿಚಾರ ಗೃಹಚ್ಛೇದ ಒದಗುವುದೆಂದು ಪರಿಣಾಮ ಬೀರುವುದೆಂದು ನಾನು ತಿಳಿದಿರಲಿಲ್ಲ. ಕುಮಾರನಾದ ರಾಮನಾಥನಿಗೆ ಇಷ್ಟು ಬೇಗ ರಾಜ್ಯದ ಚಿಂತೆಯು ಬೇಡ ಎಂಬ ಉದ್ದೇಶದಿಂದಲೇ ನಾನು ಈ ಹಿಂದೆ ನಿನ್ನ ಮಾತನ್ನು ತಿರಸ್ಕಾರ ಮಾಡಿದೆ. ಇದಕ್ಕಾಗಿ ಕುಮಾರರಾಮ ಹೊಸ ರಾಜ್ಯದ ನಿರ್ಮಾಣಕ್ಕೆ ತೊಡಗುವುದೆಂದರೆ ಏನು? ನಾಳೆಯೇ ಕುಮಾರರಾಮನಿಗೆ ಯುವರಾಜ ಪದವಿಯನ್ನು ನೀಡುತ್ತೇನೆ. ಜಗದಾಪಿ ಗಾಂಗೇಯನ ಮಗಳೊಡನೆ ಪಾಣಿಗ್ರಹಣವನ್ನು ನೆರವೇರಿಸುತ್ತೇನೆ. ಇನ್ನಾದರೂ ರಾಮನಾಥನಿಗೆ ಹೊಸ ರಾಜ್ಯ ಕಟ್ಟುವ ಹುಚ್ಚು ಸಾಹಸ ಬಿಡುವಂತೆ ಹೇಳು ಎಂದು ದೈನ್ಯವಾಗಿಯೇ ಬೇಡಿದ ಕಂಪಿಲರಾಯ. ಈ ಮಾತು ಕೇಳಿ ಮಂಚಲದೇವಿ ರಾಜ್ಯಕಂಟಿದ ಕಳಂಕದ ಸಂಕೋಲೆ ತುಂಡಾಯಿತೆಂದು ತಿಳಿದು ಜಟ್ಟಂಗಿ ರಾಮನಾಥನನ್ನು ನೆನೆದು ಆನಂದ ಬಾಷ್ಪ ಸುರಿಸಿದಳು. ಕುಮಾರ ರಾಮನಿಗೆ ವಿಷಯ ತಿಳಿಸಿದಳು. ಸ್ವತಃ ಕಂಪಿಲರಾಯನೇ ಕುಮಾರ ರಾಮನಿಗೆ ವಿಷಯ ತಿಳಿಸಿದಾಗ ಸಂತೋಷ ದುಃಖ ಯಾವುದನ್ನು ತೋರ್ಪಡಿಸದೆಯೇ, ಪೂಜ್ಯ ತಂದೆಯವರೇ, ನೀವು ಬೇಸರಿಸಿಕೊಳ್ಳದೇ ಇದ್ದರೆ ನನ್ನ ಒಂದು ಬಿನ್ನಹವಿದೆ. ನಾನು ರಾಜ್ಯಕೋಶಗಳ ಆಸೆಯಿಂದ ತಮ್ಮೊಡನೆ ಸ್ಪರ್ಧಿಸಲು ಹೊಸ ರಾಜ್ಯವನ್ನು ಕಟ್ಟಲು ನಿರ್ಧರಿಸಲಿಲ್ಲ. ಈ ರಾಜ್ಯವನ್ನು ನೀವೇ ಅನುಭವಿಸಿಕೊಂಡು ನೆಮ್ಮದಿ ಸಂತೋಷದಿಂದ ಇದ್ದರೆ ಅದೇ ನನ್ನ ಸೌಭಾಗ್ಯ ಎಂದ. ಇದು ಕಂಪಿಲನ ಹೃದಯವನ್ನು ಕಲಕಿತು. ನಿನ್ನ ನಿರ್ಧಾರವೇನು ಎಂದಾಗ, ನಾನು ನೋಡಿರುವ ಸ್ಥಳದಲ್ಲೇ ಕುಮ್ಮಟ ದುರ್ಗವನ್ನು ಕಟ್ಟುತ್ತೇನೆ ಎಂದು ದೃಢ ನಿರ್ಧಾರದ ಧ್ವನಿಯಲ್ಲಿ ರಾಮನಾಥ ನುಡಿದ. ಕುಮಾರರಾಮ, ನಿನ್ನ ವ್ಯರ್ಥ ಸಾಹಸವನ್ನು ಇನ್ನಾದರೂ ಬಿಡಲಾರೆಯಾ ಎಂದು ಕಂಪಿಲರಾಯ ಮತ್ತೆ ಪ್ರಶ್ನಿಸಿದಾಗ, ಇದು ವ್ಯರ್ಥ ಸಾಹಸವಲ್ಲ ಅಪ್ಪಾಜಿ. ನನಗೆ ಆ ಸ್ಥಳದ ಬಗ್ಗೆ ವಿಚಿತ್ರವಾದ ವ್ಯಾಮೋಹ ಉಂಟಾಗಿದೆ. ಅಲ್ಲಿ ರಾಜಧಾನಿ ಕಟ್ಟಿದರೆ ಅದು ಶತ್ರುಗಳಿಗೆ ದುರ್ಭೇದ್ಯವಾಗುವುದೆಂದು ನಾನು ತಿಳಿದೆ ಎಂದು ಸ್ಥಳದ ಮಹಿಮೆಯನ್ನು ತಿಳಿಸಿದಾಗ ಕಂಪಿಲರಾಯನು ಕುಮಾರರಾಮನ ಮಾತಿಗೆ ಹೃದಯಪೂರ್ವಕವಾಗಿಯೇ ಸಮ್ಮತಿಸಿದ. ನೀನು ಹೇಳಿದ ಸ್ಥಳದಲ್ಲಿ ರಾಜಧಾನಿಯನ್ನು ನಿರ್ಮಿಸಿದರೆ ಅದು ಶತ್ರುಗಳಿಗೆ ದುರ್ಭೇದ್ಯವಾಗುತ್ತದೆ. ನೀನು ಅದನ್ನು ಕೈಬಿಡಬೇಕಾದ ಕಾರಣವಿಲ್ಲ. ಆ ಯೋಜನೆಯನ್ನು ನಾವಿಬ್ಬರು ಸೇರಿಯೇ ಕಾರ್ಯರೂಪಕ್ಕೆ ತರುವುದಕ್ಕೆ ಅಣಿಯಾಗೋಣ ಎಂದು ಹೆಮ್ಮೆಯಿಂದ ಕುಮಾರರಾಮನನ್ನು ನೋಡಿದ ಕಂಪಿಲರಾಯ. ಪಂಪ ಕ್ಷೇತ್ರದಲ್ಲಿ ಹೊಸ ನಗರವು ನಿರ್ಮಾಣವಾಗಿ ಅಲ್ಲಿಗೆ ರಾಜಧಾನಿಯನ್ನು ಬದಲಾಯಿಸಲು ದೀರ್ಘಕಾಲ ಬೇಕಾಗಲಿಲ್ಲ. ಕುಮ್ಮಟದುರ್ಗವು ನಿರ್ಮಾಣವಾಗಿ ಕಂಪಿಲ ರಾಜ್ಯದ ರಾಜಧಾನಿಯಾಯಿತು. ಕುಮಾರರಾಮನು ಕುಮ್ಮಟದುರ್ಗದ ನಿರ್ಮಾಣಕ್ಕೆ ಕರ್ತೃವಾದರು. ಯಾವುದೋ ಒಂದು ವಿಚಾರದಿಂದ ಮೂಲ ಕಾರಣ ರತ್ನಾಜಿ ಎಂಬುವುದು ಸತ್ಯ. 20-22ರ ಹರೆಯದಲ್ಲಿಯೇ ಶತ್ರುಗಳ ಪಾಲಿಗೆ ಸಿಂಹಸ್ವಪ್ನವಾಗಿ ರಾಜ್ಯದ ಹಿತದೃಷ್ಟಿಯಿಂದ ಕುಮ್ಮಟ ದುರ್ಗವನ್ನು ನಿರ್ಮಿಸಿದ ಕುಮಾರರಾಮನ ರಕ್ತದ ಕಣಗಳು ನಮ್ಮ ನರನಾಡಿಗಳಲ್ಲೂ ಹರಿಯುತ್ತಿವೆ ಎಂದಾದರೆ ನಾವು ಯಾವ ದಾರಿಯಲ್ಲಿ ಸಾಗುತ್ತಿದ್ದೇವೆ ಎಂಬ ಸಣ್ಣ ಮಟ್ಟಿನ ಆತ್ಮಾವಲೋಕನ ನಮ್ಮಿಂದಾಗಲಿ ಎಂಬುದೇ ಈ ಸಂಚಿಕೆಯ ಉದ್ದೇಶ. ಸ್ನೇಹಿತರೆ, ನಾನು ಈ ಸಂಚಿಕೆಯಲ್ಲಿ ಹಂಚಿಕೊಂಡ ವಿಚಾರಗಳು ಒಂದಿಷ್ಟು ಹೇಳಿದ್ದು ಕೇಳಿದ್ದು, ಆದರೆ ಮತ್ತೊಂದಿಷ್ಟು ಇತಿಹಾಸ ಗ್ರಂಥಗಳ ಅಧ್ಯಯನ. ದಯವಿಟ್ಟು ತಪ್ಪಿದ್ದರೆ ತಿದ್ದಿ ತೀಡಿ ತಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ ತಿಳಿಸಿ. ಇದೇ ಕುಮಾರರಾಮ ಮುಸ್ಲಿಂ ಮತಾಂಧ ದೊರೆಗಳಿಗೆ ಸಿಂಹಸ್ವಪ್ನವಾಗಿ ಕಾಡಿದ, ತನ್ನನ್ನು ಆಶ್ರಯಿಸಿ ಬಂದವರಿಗೆ ಸಹೋದರನಾದ ಕುಮಾರರಾಮನ ಕೀರ್ತಿ ಅದಾಗಲೇ ದಿಲ್ಲೀಶ್ವರನಾಗಿ ಮೆರೆಯುತ್ತಿದ್ದ ಮಹಮ್ಮದ್ ಬಿನ್ ತುಗಲಕ್ಕನಿಗೆ ತಲುಪಿ ಆತನು ಕುಮಾರರಾಮನ ಶೌರ್ಯಕ್ಕೆ ತಲೆಬಾಗಲೇಬೇಕಾಯಿತು. ಮುಂದಿನ ವಿಡಿಯೋದಲ್ಲಿ ಈ ವಿಚಾರಗಳನ್ನು ತಿಳಿಸುತ್ತೇನೆ. ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್, ಕಮೆಂಟ್, ಶೇರ್ ಮಾಡಿ. ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಎಂದು ಹೇಳುತ್ತಾ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೆ ಜೈ ಹಿಂದ್.